Hello hi friends, welcome to Roopa R B family YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಮೃದುವಾಗಿ ಸ್ಮೂತಾಗಿ ರೊಟ್ಟಿ ಯಾವ ಥರ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ರೊಟ್ಟಿ ವಿಡಿಯೋ ಕೊಟ್ಟಿದ್ದೆ, ಅದು ಈ ರೊಟ್ಟಿ ವಿಡಿಯೋ ನೋಡಿ. ಸುಲಭವಾಗಿ ನೀವು ಮನೆಯಲ್ಲೇ ಮಾಡ್ಕೋಬೋದು ರೊಟ್ಟಿನ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾರೆಲ್ಲ ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಅವರಿಗೆಲ್ಲ ತುಂಬ thanks. ನೋಡಿ ಯಾವ ಥರ ಇದೆ ರೊಟ್ಟಿ, ಸ್ಮೂತಾಗಿ ಮೃದುವಾಗಿ ಯಾವ ಥರ ಬಂದಿದೆ. ಕೊನೆಯವರೆಗೂ ನೋಡಿ ನಮ್ಮ ವಿಡಿಯೋನ, ನಿಮಗೆ ಅರ್ಥ ಆಗುತ್ತೆ ಯಾವ ಥರ ಈ ರೊಟ್ಟಿ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ಈ ವಿಡಿಯೋದಲ್ಲಿ ನೋಡಿ.
ನೋಡಿ, ಇದು ತವಾ ನೋಡಿ, ಇದು ಎಷ್ಟು ದಪ್ಪ ಇದೆ, ತೂಕ ಇದೆ ಈ ತವಾ. ಈ ತವಾ ಮಾತ್ರ ನಾನು ರೊಟ್ಟಿ ಮಾಡೋಕ್ಕೆ ಮಾತ್ರ ಯೂಸ್ ಮಾಡ್ತೀನಿ ಇದನ್ನು. ನೋಡಿ, ಇದು ತುಂಬ ತೂಕ, ತುಂಬ ದಪ್ಪ ಇದೆ, ಮತ್ತು ಚಿಕ್ಕದಿದೆ ಇದು. ನೋಡಿ, ಒಂದು ಗೇಣಿದೆ ಅಷ್ಟೇ. ನೋಡಿ ಅಷ್ಟೇ, ಇದು ಚಿಕ್ಕದಿದೆ ಇದು. ನೋಡಿ, ಒಂದು ಗೇಣ್ ಮೇಲೆ ಒಂದು ಸ್ವಲ್ಪ ದೊಡ್ಡದು ಅಷ್ಟೇ ಇದೆ ಇದು. ಇದು ಮಾತ್ರ ತವಾ ದೊಡ್ಡದಾಗಿದೆ ನೋಡಿ. ಈ ತವಾ ಮಾತ್ರ ದೊಡ್ಡದಾಗಿದೆ. ಇದನ್ನು ನಾನು ಚಪಾತಿಗೆ ಯೂಸ್ ಮಾಡ್ತೀನಿ, ಮತ್ತು ಏನಾದರೂ ಫ್ರೈ ಮಾಡೋಕ್ಕೆ ಯೂಸ್ ಮಾಡ್ತೀನಿ, ಮತ್ತು ಇದು ಕಟಕ್ ರೊಟ್ಟಿ ಮಾಡೋಕ್ಕೂ ನಾನು ಈ ರೊಟ್ಟಿ ಯೂಸ್ ಮಾ ಈ ತವಾ ಯೂಸ್ ಮಾಡ್ತೀನಿ. ಕಟಕ್ ರೊಟ್ಟಿ ಮಾಡೋಕ್ಕೆ ಈ ತವಾ ಯೂಸ್ ಮಾಡ್ತೀನಿ. ನಾನು ನಿಮಗೆ ಆಲ್ರೆಡಿ ಈ ತವದಿಂದ ರೊಟ್ಟಿ ಮಾಡಿದ್ದನ್ನು ವೀಡಿಯೋ ನಿಮಗೆ ಕೊಟ್ಟೀನಿ ನೋಡಿ. ಆ ವಿಡಿಯೋದು I card ಹಾಕ್ತೀನಿ ಮೇಲ್ಗಡೆ, ಅದನ್ನು ನೋಡಿ. ಈ ತವಾನ ನಾನು ಎಣ್ಣೆ ಹಾಕಿ ಏನೆಲ್ಲ ಐಟಮ್ ಮಾಡಬೇಕು ಅದನ್ನೆಲ್ಲ ನಾನು ಇದರಲ್ಲೇ ಮಾಡ್ತೀನಿ. ಇದು ಸ್ವಲ್ಪ ಚಪಾತಿ ಮತ್ತು ಈ ಥರದ್ದೆಲ್ಲ ನಾನು ಫ್ರೈ ಮಾಡೋದು, ಸಾಂಬಾರಿಗೆ ಏನಾದರೂ ಹುರ್ಕೊಳ್ಳೋದಿದ್ದರೆ ಎಲ್ಲ ನಾನು ಇದರಲ್ಲಿ ಹುರಿತೀನಿ. ಇದರಲ್ಲಿ ಮಾತ್ರ ಬರೀ ರೊಟ್ಟಿಗೆ ಮಾತ್ರ ನಾನು ಈ ತವಾ ಇಟ್ಕೊಂಡಿದ್ದೀನಿ. ಈ ತವಾ ಮಾತ್ರ ರೊಟ್ಟಿಗೆ ಮಾತ್ರ ಇಟ್ಕೊಂಡಿದ್ದೀನಿ. ಸ್ಮೂತ್ ರೊಟ್ಟಿ ಮಾಡ್ಬೋದು, ಇದು ಚೆನ್ನಾಗಿ ಬರುತ್ತೆ ಇದ್ರಾಗ ರೊಟ್ಟಿ. ಇದ್ರಾಗ ರೊಟ್ಟಿ ಬೇಗ ಸೀದ್ ಹೋಗ್ಬಿಡುತ್ತೆ. ಇದು ನೋಡಿ, ಇಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ದಪ್ಪ ಇದೆ, ಎಷ್ಟು ಸಣ್ಣ ಇದೆ ಅಂತ. ಈ ತಿಕ್ನೆಸ್ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ನೋಡಿ. ನೋಡಿ, ಈ ತವಾ ನಿಮ್ಗೆ ತಿಕ್ನೆಸ್ ನೋಡಿದರೆ ಗೊತ್ತಾಗುತ್ತೆ ನೋಡಿ. ಇದ್ರದ್ದು ನೋಡಿ ಎಷ್ಟು ದಪ್ಪ ಇದೆ, ತುಂಬ ತೂಕ ಇದೆ ಮಾತ್ರ ಈ ತವಾ. ನೋಡಿ ಎಷ್ಟು ತಿಕ್ನೆಸ್ ಇದೆ ನೋಡಿ, ತುಂಬ ತೂಕ ಇದೆ. ರೊಟ್ಟಿ ಮಾತ್ರ ಚೆನ್ನಾಗಿ ಬರುತ್ತೆ ಇದರಲ್ಲಿ. ನಾನು ಇದನ್ನು ರೊಟ್ಟಿ ಅಂತ ಇಟ್ಕೊಂಡಿದ್ದೀನಿ. ಎಣ್ಣೆಯದ್ದು ಏನು ನಾನು ಇದರಲ್ಲಿ ಇದು ಮಾಡಲ್ಲ. ಏನೋ ಡ್ರೈ ಐಟಮ್ಸು ಕಾಳುಗಳು ಹುರಿಬೇಕು ಅಂದರೆ ನಾನು ಇದರಲ್ಲಿ ಹುರ್ಕೋತೀನಿ. ಇದು ಮಾತ್ರ ಕಟಕ್ ರೊಟ್ಟಿ ಮಾಡೋಕ್ಕೆ ನಾನು ಇಟ್ಕೊಂಡಿದ್ದೀನಿ ಇದನ್ನು. ನೋಡಿ, ಇವಾಗ ರೊಟ್ಟಿ ಮೆತ್ತಗೆ ರೊಟ್ಟಿ ಯಾವ ಥರ ಮಾಡೋದು, ಸ್ಮೂತಾಗಿ ರೊಟ್ಟಿ ಯಾವ ಥರ ಮಾಡೋದು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಕೊಡ್ತೀನಿ ಅಂತ ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ. ಇವಾಗ ಅದನ್ನು ನಿಮಗೆ ವಿಡಿಯೋ ಮಾಡಿ ಕೊಡ್ತೀನಿ ನೋಡಿ. ಹಂಗೆ ಕೊನೆಯವರೆಗೂ ನೋಡಿ ನಮ್ಮ ವೀಡಿಯೋನ, ನಿಮಗೆ ಅರ್ಥ ಆಗುತ್ತೆ. ಇದರಲ್ಲಿ ರೊಟ್ಟಿ ಮಾಡೋದು ತುಂಬಾ ಸುಲಭ. ಇದರಲ್ಲಿ ನೀವು ರೊಟ್ಟಿ ಮಾಡಬೇಕು, ನಿಮ್ಮ ಕಟಕ್ ರೊಟ್ಟಿ ಮಾಡಬೇಕು ಅಂದರೆ ಹಿಂಗೆ ಫ್ರೆಶ್ ಮಾಡಿ ಫ್ರೆಶ್ ಮಾಡಿ ರೊಟ್ಟಿ ಬೇಯಿಸ್ಬೇಕಾಗತ್ತೆ. ಬೇಯಿಸುವಾಗ ಇದರಲ್ಲಿ ಏನಿಲ್ಲ ನೋಡಿ, ನೀವು ನಿಮಗೆ ಗೊತ್ತಾಗುತ್ತೆ.
ಇವಾಗ ಒಂದು ಗ್ಲಾಸ್ ನೀರ್ದು ನಾನು ಇದು ಮಾಡ್ತೀನಿ, ಜಿಗಟು ಹಾಕ್ಕೊಳ್ಳೋದು ಅಂತಾರೆ ಇದಕ್ಕೆ. ಒಂದು ಗ್ಲಾಸು ನೀರ್ದು ನಾನು ರೊಟ್ಟಿಗೆ ಹಾಕೋತೀನಿ. ಇದಕ್ಕೊಂದು ಸ್ವಲ್ಪ ಒಣ ಹಿಟ್ಟು ಉದುರಿಸ್ಬಿಡ್ಬೇಕು, ಹಸಿ ಹಿಟ್ಟು ಸ್ವಲ್ಪ ಹಾಕಿದರೆ ಅದು ಚೆನ್ನಾಗಿ ಮರಳುತ್ತಲ್ವ ನೀರು ಕುದಿಯುವಾಗ. ಇದನ್ನು ರೆಡಿ ಮಾಡ್ಕೊ ಇದನ್ನು ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಈ ಥರ ರೆಡಿ ಮಾಡ್ಕೊಳ್ರಿ. ಇದನ್ನೊಂದು ಹೋಲ್ ಮಾಡ್ಕೊಳ್ರಿ. ಇಲ್ಲಿ ನೀವು ಲಾಸ್ಟ್ ವಿಡಿಯೋದಲ್ಲಿ ನೋಡ್ಬೋದು, ಈ ಥರನೇ ನಾನು ಮಾಡಿದೆ. ಈ ಥರ ಮಾಡಿಕೊಂಡು ಇಟ್ಟು ಕಲಿಸ್ಕೋಬೇಕು. ನೋಡಿ, ನೀರು ಈ ಥರ ಕುದಿಬೇಕು. ಈ ನೀರು ಕುದೀತಾ ಇರ್ತದಲ್ವ, ಅವಾಗ ಸ್ಟವ್ ಆಫ್ ಮಾಡಿಬಿಟ್ಟು ಒಂದು ಬಟ್ಟೆ ತೊಗೊಳ್ಳಿ. ಈ ಥರ ನೀವು ಪಾತ್ರೆಗೆ ಹಾಕ್ಕೊಂಡಾದರೂ ನೀರನ್ನ ಈ ಥರ ಕುದಿಸ್ಬಿಟ್ಟು ನಿಧಾನಕ್ಕೆ ಈ ಥರ ಇದು ಹಾಕ್ಕೊಳ್ಳಿ. ನಾನು ತವಾನೇ ತವಾದಲ್ಲೇ ನೀರು ಕುದಿಸ್ಕೊಂಡೆ, ನೀವು ಆ ಥರ ಮಾಡ್ಬೋದು. ನಾನು ಈ ಥರ ಚಾಕು ತೊಗೊಂಡು ನಾನು ಇದನ್ನು ನಿಧಾನಕ್ಕೆ ಕಲಿಸ್ಕೋತೀನಿ. ನೀವು ಒಂದು ಸ್ಪೂನಲ್ಲಾದರೂ ಮಾಡ್ಬೋದು, ನನಗೆ ಚಾಕುನೇ ಇಷ್ಟ, ಅದಕ್ಕೆ ನನಗಿದೇ ಕಂಫರ್ಟ್ ಅನಿಸುತ್ತೆ ಚಾಕುಯಿಂದ. ನೀವು ಈ ಯಾವುದ್ರಲ್ಲಾದರೂ ಮಾಡ್ಕೊಳ್ಳಿ, ಚಾಕುವಲ್ಲಾದರೂ ಮಾಡ್ಕೊಳ್ಳಿ ಈ ಥರ, ಇಲ್ಲ ಒಂದು ಸ್ಪೂನಲ್ಲಾದರೂ ಈ ಥರ ಮಾಡಿಕೊಂಡು ನೀಟಾಗಿ ಕಲಿಸ್ಕೊಳ್ಳಿ. ಈ ಥರ ಅದರ ಒಳಗಡೆನೇ ಎಷ್ಟು ಹಿಟ್ಟು ತೊಗೋಬೇಕೋ ಅಷ್ಟು ತೊಗೊಳುತ್ತೆ ಅದು ನೀರು. ಸ್ವಲ್ಪ ಮುದ್ದೆ ಥರ ಆದಮೇಲೆ ಅದನ್ನು ಆರಾಕಿ ಬಿಟ್ಬಿಡಿ. ಈ ಥರ ಚೂರು ಗಟ್ಟಿ ಕಲಿಸ್ಕೊಳ್ಳಿ. ಈ ಥರ ಕಲಿಸ್ಕೊಂಡು ಒಂಚೂರು ಅದನ್ನು ಆರಬೇಕು. ಅದು ಆರಕ್ಕೆ ಸ್ವಲ್ಪ ಬಿಟ್ಬಿಡಿ, ಬಿಸಿ ಆರಲಿ ಚೂರು. ಬಿಸಿ ಆರಿದ್ಮೇಲೆ ನೀವು ಆಮೇಲೆ ಕಲಿಸ್ಕೊಳ್ಳಿ ಈಸಿಯಾಗಿ. ನೀವು ಈ ಮೆಥಡಲ್ಲಿ ಮಾಡಿ. ಏನಿಲ್ಲ, ನೀವು ಬಿಸಿ ಇದ್ದಾಗೂ ಈ ಥರ ನೀವು ನಾದ್ಕೊಂಡು ರೊಟ್ಟಿ ಮಾಡಿದರೆ ಒಂದು ಐದು ರೊಟ್ಟಿ ಇಲ್ಲ ಹತ್ತು ರೊಟ್ಟಿ ನೀವು ಮಾಡಿದ್ದಾದಮೇಲೆ, ಇಲ್ಲ ಎಂಟು ರೊಟ್ಟಿ ಮಾಡಿದ್ದಾದಮೇಲೆ ಅದೇನಾಗುತ್ತೆ, ಮೆತ್ತಗಾಗುತ್ತೆ. ಅದು ಅದು ಸ್ವಲ್ಪ ಮೆತ್ತಗಾಗುತ್ತೆ ಇದು ರೊಟ್ಟಿ ಹಿಟ್ಟು. ಇದು ನೀವು ಕಲಿಸ್ಕೊಂಡಿರ್ತೀರಲ್ವ, ಚೆನ್ನಾಗಿ ನಾದ್ಕೊಂಡು ಕೆ ಕಲಿಸ್ಕೊಂಡಿರ್ತೀರಲ್ವ, ಅದು ಮೆತ್ತಗಾಗುತ್ತೆ. ಮತ್ತೆ ನೀವು ತಿರ್ಗಾ ಒಣ ಹಿಟ್ಟು ಹಾಕ್ಕೊಂಡು ನಾದ್ಕೋಬೇಕಾಗತ್ತೆ. ಅದು ಅದು ಮಾಡೋ ಡಬಲ್ ಕೆಲಸ ಮಾಡೋ ಬದಲು ನೀವು ಒಟ್ಟಿಗೆ ಇದನ್ನು ತಣ್ಣಗಾದ್ಮೇಲೆ ನೀವು ಆರಾಕ್ ಬಿಟ್ಬಿಟ್ಟು, ತಣ್ಣಗಾದ್ಮೇಲೆ ಇದನ್ನು ಆರಾಕ್ ಬಿಟ್ಬಿಟ್ಟು ಆಮೇಲೆ ನೀವು ಒಣ ಹಿಟ್ಟು ಹಾಕಿ ನೀರು ಹಾಕ್ಬಿಟ್ಟು, ಜಾಸ್ತಿ ನೀರು ಹಾಕೋಂಗೇ ಇಲ್ಲ ಇದಕ್ಕೆ, ನೀರೇ ಹಾಕೋಂಗಿಲ್ಲ. ಅದಕ್ಕೆ ಇದು ಎಷ್ಟು ಹಿಡಿಸುತ್ತೋ ನೋಡಿಕೊಂಡು ಒಣ ಹಿಟ್ಟು ಹಾಕ್ಕೊಂಡು ನೀವು ಕಲಿಸ್ಕೊಂಡು ಇಟ್ಕೊಂಡ್ರಿ ಅಂದರೆ ನೀವು ಮತ್ತೆ ತಿರ್ಗಾ ಅದು ಮೆತ್ತಗಾಗಲ್ಲ, ಅದು ನೀರು ಬಿಟ್ಕೊಳ್ಳಲ್ಲ ಇವಾಗ ಅದು ಆದಮೇಲೆ.
ನೀವು ಹಾಗೆ ರೊಟ್ಟಿ ಮಾಡ್ಬೋದು. ಮತ್ತು ನೀವು ಹೊಸದಾಗಿ ನೀವು ರೊಟ್ಟಿ ಕಲಿಬೇಕು, ಇವಾಗ ಕಲ್ತ್ಕೋತಾ ಇದ್ದೀರಾ ಮಾಡೋಕ್ಕೆ ಅನ್ನೋರ್ಗು ಈಸಿ. ಯಾಕಂದರೆ ಕೈ ಸುಡಲ್ಲ. ಇದು ಕಲಿಸ್ಕೊಳ್ಳುವಾಗ ಕೈ ಸುಡ್ತಾ ಇರ್ತೈತೆ, ನಿಮಗೆ ಚೆನ್ನಾಗಿ ಈ ಹದಡ ಹಚ್ಚಿ ನಾದಕ್ಕೆ ಬರಲ್ಲ. ಅದಕ್ಕೋಸ್ಕರ ತಣ್ಣಗಾದ್ಮೇಲೆ ನೀವು ಕಲಿಸ್ಕೊಂಡ್ರಿ ಅಂದರೆ ಈಸಿಯಾಗಿ ನೀವು ರೊಟ್ಟಿ ಮಾಡ್ಬೋದು. ಈಸಿಯಾಗಿ ನೀವು ರೊಟ್ಟಿ ಮಾಡ್ಬೋದು. ನೋಡಿ, ಇದು ಸ್ವಲ್ಪ ತಣ್ಣಗಾಗಿಂದ ನೀವು ಅದನ್ನು ಕಲಿಸ್ಕೊಳ್ಳಿ. ಒಣ ಹಸಿಟ್ಟು ಹಾಕ್ಕೊಂಡು ನೀವು ಕಲ್ಸ್ ಚೆನ್ನಾಗಿ ನಾದ್ಕೊಳ್ಳಿ. ನಾದ್ಕೊಂಡು ಚಪಾತಿ ಹಿಟ್ಟಕ್ಕಿಂತ ಒಂಚೂರು ಗಟ್ಟಿಗೆ ನಾದ್ಕೊಂಡು ನೀವು ರೊಟ್ಟಿ ಮಾಡ್ಬೋದು. ಬಿಸಿ ಇದ್ದಾಗೆ ನಾನು ಬೇಡ ಅಂತೀನಿ, ಯಾಕಂದರೆ ತಣ್ಣಗಾದ್ಮೇಲೆ ಕಲಿಸ್ಕೊಂಡು ಮಾಡ್ಕೊಂಡು ನೋಡಿ. ನೀವು ಎಷ್ಟು ಇಷ್ಟಿಷ್ಟೇ ಮಾಡ್ಕೊಳ್ಳಿ. ಇಲ್ಲ ನಿಮ್ಗೆ ಒಂದು ಗ್ಲಾಸ್ ದೊಡ್ಡದಾಯ್ತಾ ಅಷ್ಟು ಮಾಡೋಕ್ಕಾಗಲ್ಲ ಅಂತಂದರೆ ನನಗೆ ರೂಢಿ ಇದೆ, ನಾನು ಮಾಡ್ತೀನಿ. ನಾನು ರೂಢಿ ಇದೆ ಅಂದರೂ ನಾನು ಒಂದು ಗ್ಲಾಸ್ ನೀರು ಮೇಲೆ ನಾನು ಮತ್ತೆ ಜಾಸ್ತಿ ಹಾಕ್ಕೊಳ್ಳಲ್ಲ. ಇದು ಒಂದು ಗ್ಲಾಸ್ ಆಯಿತು, ಇದಕ್ಕೆ ಒಂದು ಹದಿನಾರು ಒಂದು ಹ ಆಗುತ್ತೆ, ಒಂದು ಹದಿನಾರು ಹದಿನೆಂಟು ಹಂಗೆ ಮಾಡಿದರೆ ಚೆನ್ನಾಗಿ ಆಗುತ್ತೆ. ಅದಕ್ಕೆ ನೋಡಿ, ಒಂದು ಗ್ಲಾಸ್ ನೀರು ಫಸ್ಟ್ ನಾನು ಹಾಕ್ಕೊಂಬಿಡ್ತೀನಿ. ಫಸ್ಟು ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಅದ್ರದ್ದು ಮಾಡಿ ತೆಗೆದು ಮತ್ತೆ ಇನ್ನೂ ಬೇಕು ಅಂದರೆ ಮತ್ತೊಂದು ಗ್ಲಾಸ್ ಮಾಡ್ತೀನಿ. ನೀವು ಅದೇ ಥರ ಮಾಡ್ಕೊಳ್ಳಿ. ಸೊ ಸ್ವಲ್ಪ ಈ ಗ್ಲಾಸಲ್ಲಿ ಅರ್ಧ ಹಾಕ್ಕೊಳ್ಳಿ ನೀರು. ಈ ಥರದ ಗ್ಲಾಸಲ್ಲಿ, ಇದಕ್ಕಿಂತ ಚಿಕ್ಕ ಗ್ಲಾಸ್ ಇದ್ದರೆ ಒಂದು ಹಾಕ್ಕೊಳ್ಳಿ, ಇಲ್ಲ ಈ ಇಷ್ಟು ದೊಡ್ಡದೇ ಗ್ಲಾಸ್ ಇದ್ದರೆ ಅರ್ಧ ಹಾಕ್ಕೊಳ್ಳಿ. ಈ ಗ್ಲಾಸ್ಗೆ ಅರ್ಧ ಹಾಕ್ಕೊಂಡು ಮಾಡಿ, ನೀರು ಕುದಿಸ್ಬಿಟ್ಟು ಮಾಡಿ, ನಿಮಗೆ ಈಸಿ ಆಗುತ್ತೆ. ಹಿಟ್ಟು ಆವಾಗ ಮೆತ್ತಗಾಗಲ್ಲ. ಇದು ಹಿಟ್ಟು ಮೆತ್ತಗಾಗ್ಬಿಟ್ರೆ ಜಾಸ್ತಿ ಕಲಿಸ್ಕೊಂಡು ಇಟ್ಕೊಂಡು ಮೆತ್ತಗಾದರೆ ನಿಮ್ಗೆ ರೊಟ್ಟಿ ಮಾಡೋಕ್ಕೆ ಬರಲ್ಲ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಕ ನೀರು ಕುದಿಸ್ಕೊಂಡು ಹಾಕ್ಕೊಂಡು ನಾದಿ ಸ್ವಲ್ಪ ಸ್ವಲ್ಪ ಮಾಡಿ. ಇನ್ನೂ ಬೇಕು ಅನಿಸಿದ ರೊಟ್ಟಿ ಮತ್ತೊಂದು ಗ್ಲಾಸ್ ನೀರು ಕುದಿಸ್ಕೊಂಡು ಮತ್ತೊಂದು ನಾದ್ಕೊಂಡು ಆಮೇಲೆ ಮಾಡಿರಂತೆ. ನೋಡಿ, ನಾನಿವಾಗ ಇದನ್ನು ಕಲಿಸ್ಕೊಂಡೆ. ನಾನು ನೋಡಿ ನಾದ್ಕೊಂಡೆ. ನಾನು ಹಿಟ್ಟು ಹಿಟ್ಟು ನಾದಿಟ್ಕೊಂಡಿದ್ದೀನಿ. ನೀವು ಇದೇ ಥರ ನಾದ್ಕೊಳ್ಳಿ. ನಾನು ಈ ಥರ ನಾದಿದ್ದು ವೀಡಿಯೋ ನಿಮ್ಗೆ ತೋರಿಸ್ಲಿಲ್ಲ. ಇವಾಗ ಈ ಥರ ನಾನು ಕಲಿಸ್ಕೊಂಡಿರೋ ವೀಡಿಯೋಸ್ನ ವೀಡಿಯೋನ ನಿಮಗೆ ತೋರಿಸ್ಲಿಲ್ಲ. ಯಾಕಂದರೆ ಲಾಸ್ಟ್ ವೀಡಿಯೋದಲ್ಲಿ ನಿಮಗೆ ಈ ಥರ ಯಾವ ಥರ ನಾದ್ಕೋಬೇಕು ಈ ಹಿಟ್ಟನ್ನು, ಯಾವ ಥರ ಕಲಿಸ್ಕೋಬೇಕು ಹಿಟ್ಟು ಅಂತ ನಿಮಗೆ ಇನ್ನೊಂದು ವೀಡಿಯೋದಲ್ಲಿ ನಾನು ನಿಮಗೆ ಕೊಟ್ಟೇನಿ. ಅದ್ರದ್ದು I card ಮೇಲೆ ಹಾಕ್ತೀನಿ ನೋಡಿ. ಇದು ಇದು ನೋಡಿ, ಇದು ಗ್ರ್ಯಾನೈಟು ಕಲ್ಲಿಂದ ಮಾಡಿರೋದು. ಗ್ರ್ಯಾನೈಟ್ ಕಲ್ಲಿಂದ ಮಾಡಿರೋದು ಇದು. ಇದು ಚಿಕ್ಕ ಇದಕ್ಕೆ ಇದು ಸರಿ ಹೋಗುತ್ತೆ ಅಂತ ಇದನ್ನ ಇಟ್ಕೊಂಡಿದ್ದೀನಿ. ಇದು ಚಿಕ್ಕದು ತವಾ ಇದೆ ಅಲ್ವಾ, ಇದಕ್ಕೆ ಇದು ಸರಿ ಹೋಗುತ್ತೆ. ನಾನು ಇದು ದೊಡ್ಡದು ಇದರಲ್ಲಿ ಮಾಡುವಾಗ ನಿಮಗೆ ವುಡ್ದು ಒಂದು ಮಣೆ ತೋರಿಸೇನಲ್ಲ ಆ ನೆಕ್ಸ್ಟ್ ವಿಡಿಯೋದಲ್ಲಿ, ಆ ವಿಡಿಯೋದಲ್ಲಿ ನೀವು ನೋಡ್ಬೋದು.
ನೀವು ನಿಮ್ಮ ನಿಮ್ಮಲ್ಲಿ ಯಾವ ಥರ ಇರುತ್ತೋ ಆ ಥರಲ್ಲಿ ಆದರೂ ಮಾಡ್ಬೋದು. ಇಲ್ಲ ನೀವು ಇದೇ ಥರ ಗ್ಯಾಸ್ ಕಟ್ಟಿ ಕಲ್ಲಿರುತ್ತಲ್ವ, ಇದನ್ನೇ ಕ್ಲೀನಾಗಿ ತೊಳೆದ್ಬಿಟ್ಟು ನೀವು ಇದ್ರ ಮೇಲಾದರೂ ಮಾಡ್ಬೋದು. ಈ ಥರ ಕ ಈ ಕಲ್ಲಿಲ್ಲ ಏನಿಲ್ಲ ಅಂದರೆ ನೀವು ಇದ್ರ ಮೇಲಾದರೂ ಇದ್ರ ಮೇಲಾದರೂ ಮಾಡ್ಬೋದು. ನಾನು ಇದ್ರ ಮೇಲೆ ಮಾಡ್ತೀನಿ. ಬನ್ನಿ ಇವಾಗ ಮಾಡೋದು ಹೇಳ್ತೀನಿ ನಿಮಗೆ. ಲಟ್ಟಣಿಗೆ ಮಾತ್ರ ಇದೆ, ಈ ತವಾ ಮತ್ತು ಇದು ಲಟ್ಟಿಸೋದು ಮಣೆ ಮಾತ್ರ ನಾನು ಬೇರೆ ತಗೋತಾ ಇದ್ದೀನಿ. ನೋಡಿ, ಇದಕ್ಕೆ ಈ ಥರ ಥರ ಮಾಡಿ ನಿಮ್ಗೆ ಮಾಡೋದು ಯಾವ ಥರ ರೊಟ್ಟಿ ಮಾಡೋದು ಅಂತ ನಾನು ನಿಮಗೆ ತೋರಿಸಿದ್ದೀನಿ. ಇದರಲ್ಲಿ ಈ ವಿಡಿಯೋದಲ್ಲಿ ಮಾತ್ರ ಈ ತವದಲ್ಲಿ ಯಾವ ಥರ ರೊಟ್ಟಿ ಬೇಯಿಸೋದು ಅಂತ ನಾನು ನಿಮಗೆ ಮೆತ್ ಮೆತ್ತಗೆ ಬೇಕು ಅಂದರೆ ರೊಟ್ಟಿ, ಇಲ್ಲ ಸ್ಮೂತಿಗೆ ಅಂತಾರಲ್ವ, ಆ ಥರ ಸ್ಮೂತಿಗೆ ರೊಟ್ಟಿ ಬೇಕು ಅಂದರೆ ನಿಮಗೆ ಯಾವ ಥರ ಬೇಯಿಸಬೇಕು ಅನ್ನೋದು ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ. ನೋಡಿ ನೋಡಿ ರೊಟ್ಟಿ ಮಾಡಿಕೊಂಡೆ ನಾನಿವಾಗ. ಇದನ್ನು ರೊಟ್ಟಿ ಇದು ಇದು ಮಣಿ ಎಷ್ಟಿದೆ ಅಷ್ಟೇ ಮಾಡಿದೆ ನೋಡಿ, ಆ ಸೈಜಲ್ಲಿ ಇದು ಆ ಸೈಜೇ ಮಾಡಿದೆ. ಇವಾಗ ತವಾ ಕಾದಿದೆ, ಇವಾಗ ಹಾಕ್ತೀನಿ ನೋಡಿ. ಇದೆಲ್ಲ ನೀಟಾಗಿ ಇದನ್ನು ಅಂಟಿಸ್ಬಿಡಿ. ಈ ಥರ ಉಬ್ಕೊಂಡಿರುತ್ತಲ್ವ, ಅದನ್ನು ನೀಟಾಗಿ ಅಂಟಿಸ್ಬಿಟ್ಟು ಅದಕ್ಕೆ ನೀರು ಹಚ್ಚಿ. ಬೇಗ ಕಾಯುತ್ತೆ ತವಾ. ಸ್ವಲ್ಪ ಹಿಂಗೆ ಎಳೀರಿ ಇದನ್ನು, ನೀರನ್ನ ಬಟ್ಟೆನ ಸ್ವಲ್ಪ ಎಳೆದ್ರೆ ಚೆನ್ನಾಗಿರುತ್ತೆ. ನಿಮ್ಗೆ ಎಳೆಯೋಕ್ಕಾಗಲಿಲ್ಲ ಅಂದರೆ ಈ ಥರನೇ ಮಾಡಿ, ಅದು ಎಳೆಯುವಾಗ ಹರಿದೋಗ್ಬಿಡುತ್ತೆ. ಅದಕ್ಕೋಸ್ಕರ ಎಳೆಯೋಕ್ಕೆ ಕಂಫರ್ಟ್ ಅನಿಸಿದರೆ ಈ ಥರ ಈ ಥರ ಎಳೀರಿ ಈ ಥರ. ನಿಮಗೆ ಗೊತ್ತಾಗುತ್ತೋ ಇಲ್ಲ ನೋಡಿ, ಅದು ನೀರೆಲ್ಲ ಹೋಗಿ ಸ್ವಲ್ಪ ಚಿಕ್ಕ ಚಿಕ್ಕದದ್ರ ಮೇಲೆ ಗುಳ್ಳೆ ಥರ ಬಂದಿರುತ್ತೆ ನೋಡಿ. ಆ ಥರ ಗುಳ್ಳೆ ಥರ ಬಂದಾಗ, ಬಬಲ್ಸ್ ಅಂತಾರಲ್ವ, ಆ ಥರ ಗುಳ್ಳೆ ಥರ ಬಂದಾಗ ಇದನ್ನು ಉಲ್ಟಾ ಮಾಡಿ ಹಾಕಿ ನೋಡಿ, ಈ ಥರ ಹಾಕಿ ಒಂದು ಸ್ವಲ್ಪ ನೋಡಿ, ಈ ಥರ ಆಯ್ತಲ್ವ? ಒಂದು ಎರಡು ನಿಮಿಷ ಬಿಟ್ಟರೆ ಇದನ್ನು ನೋಡಿ ಈ ಥರ ಎಲ್ಲೂ ಬೇಯಿಸಲ್ಲ ಇದನ್ನು, ಮತ್ತು ಇದನ್ನು ಬೇಯಿಸಲ್ಲ, ಇಷ್ಟೇ. ನೋಡಿ ಯಾವ ಥರ ಬೆಂದಿದೆ ಈ ಥರ. ಇದಕ್ಕೆ ಒಂದು ತಟ್ಟೆಗೆ ಒಂದು ಪೇಪರ್ ಹಾಕಿಬಿಟ್ಟು ಇದ್ರ ಕೆಳಗಡೆ ಈ ಥರ ರೊಟ್ಟಿ ಇಡಬೇಕು. ಎಲ್ಲನೂ ಇದೇ ಥರ ಮಾಡಿ. ನೆಕ್ಸ್ಟು ಇನ್ನೊಂದು ರೊಟ್ಟಿ ಹಾಕುವಾಗ ಈ ಥರ ಒಂದು ಕಾಟನ್ ಬಟ್ಟೆ ಇಟ್ಕೊಂಡ್ಬಿಟ್ಟು ಅದನ್ನು ನೀಟಾಗಿ ಈ ಥರ ತವಾ ಒರೆಸಿ, ಈ ಥರ ತವಾ ಒರೆಸ್ಬಿಟ್ಟು ಆಮೇಲೆ ನೆಕ್ಸ್ಟ್ ಇನ್ನೊಂದು ರೊಟ್ಟಿ ತೊಗೊಂಡು ಇನ್ನೊಂದು ರೊಟ್ಟಿ ಮಾಡಿರ್ತೀರಲ್ವ, ಅದನ್ನು ಕೈಗೆ ಹಾಕ್ಕೊಳ್ಳಿ. ಕೈಗೆ ಹಾಕ್ಕೊಂಡು ಅದೇ ಥರ ನೋಡ್ಕೊಂಡು ಇದು ಹಾಕಿ, ಸೇಮ್ ಇದೇ ಥರ ಮಾಡಿ. ನೀರು ಜಾಸ್ತಿ ಆದರೆ ಸ್ವಲ್ಪ ತೆಗೆದುಬಿಡಿ, ಬಟ್ಟೆಯಲ್ಲಿ ನೀರು ಜಾಸ್ತಿ ಆದರೆ ರೊಟ್ಟಿ ಬೇಗ ಇದಾಗುತ್ತೆ, ನೆಂದು ಹೋಗುತ್ತೆ. ಅದಕ್ಕೆ ಸ್ವಲ್ಪ ನೀರನ್ನ ಅದನ್ನು ಅಲ್ಲೇ ಪಾತ್ರೆಯಲ್ಲಿ ಹಿಂಡಿಬಿಟ್ಟು ಆಮೇಲೆ ನೀರು ಹಚ್ಚಿ. ನೋಡಿ, ಇದಕ್ಕೆ ಗುಳಿ ಗುಳಿ ಈ ಥರ ಬರ್ತಾ ಇದೆ ನೋಡಿ, ಈ ಥರ. ಅದು ಬೇಯೋಷ್ಟೊತ್ತಿಗೆ ಇನ್ನೊಂದು ರೊಟ್ಟಿ ನಾನು ರೆಡಿ ಮಾಡ್ಕೋತೀನಿ. ನೀವು ಇದೇ ಥರ ಮಾಡ್ಕೊಳ್ಳಿ, ಅಂದರೆ ಗ್ಯಾಸು ವೇಸ್ಟ್ ಆಗಲ್ಲ. ಇವಾಗ ನೋಡಿ, ಸ್ವಲ್ಪ ಅದು ನೀರು ಆರು ಹೋಗುತ್ತಲ್ವ, ಆವಾಗ ಇದನ್ನು ಉಲ್ಟಾ ಈ ಥರ ಹಾಕ್ಕೊಳ್ಳಿ. ಕೈಯಿಂದ ಈ ಥರ ಮಾಡಿ. ನಿಮ್ಮ ಕೈಯಿಂದ ಭಯ ಆಗುತ್ತೆ ಅಂದರೆ ಇದೇ ಬಟ್ಟೆ ಇರುತ್ತಲ್ವ, ಈ ಬಟ್ಟೆಯಲ್ಲಿಂದಾದರೂ ನೀವು ಇದನ್ನು ಈ ಬಟ್ಟೆ ಈ ಥರ ಈ ಥರ ಈ ಥರ ಹಿಡ್ಕೊಂಬಿಟ್ಟು ಬಟ್ಟೆನ ಈ ಥರ ಒತ್ಬೋದು, ಬಟ್ಟೆಯಿಂದಾದರೂ ಮಾಡ್ಕೋಬೋದು. ಸ್ವಲ್ಪ ಒಂದು ಒಂದು ನಿಮಿಷ ಬಿಟ್ಬಿಟ್ಟು ಇದು ನಿಮಗೆ ಎತ್ತಿ ಬಿ ಎತ್ತಿ ತಟ್ಟೆಗೆ ಹಾಕ್ಬಿಟ್ರೆ ಆಯಿತು. ಇದು ಮೆತ್ತಗೆ ಇರುತ್ತೆ ರೊಟ್ಟಿ. ನೋಡಿ, ಇವಾಗ ನಾನು ತೆಗಿತೀನಿ, ಇದಾಗಿದೆ ನೋಡಿ, ಇಷ್ಟೇ. ನೋಡಿ, ನಾನು ಬೇಯಿಸಲ್ಲ, ಇದನ್ನು ತೆಗೆದುಬಿಡ್ತೀನಿ ರೊಟ್ಟಿ ಅಷ್ಟೇ. ಇದು ಮೆತ್ತಗೆ ಇರುತ್ತೆ ಇದು ರೊಟ್ಟಿ ನೋಡಿ. ಇದು ಯಾಕಂದರೆ ಈ ತವಾ ಸ್ಟೋವ್ ಉರಿ ಅಲ್ವಾ, ಫುಲ್ಲು ಉರಿ ತೊಗೊಳುತ್ತೆ. ಇದು ದಪ್ಪ ಇರೋದ್ರಿಂದ ತವಾ ಸೆಂಟ್ರಿಗೆ ಸೀದ್ ಹೋಗಲ್ಲ. ಈ ಇನ್ನೊಂದು ತವಾ ತೋರಿಸಿದ್ನಲ್ಲ ನಿಮಗೆ, ಅದು ಸೆಂಟ್ರಿಗೆ ಸೀದ್ ಹೋಗುತ್ತೆ. ಅದಕ್ಕೋಸ್ಕರ ಇದು ಒಲೆ ಮೇಲೆ ಮಾಡೋದಾಗಿದ್ದರೆ ಇದನ್ನು ರೊಟ್ಟಿನ ಹಿಂಗೆ ಪ್ರೆಸ್ ಈ ಥರ ರೊಟ್ಟಿ ಎಲ್ಲೆಲ್ಲಿರುತ್ತೋ ನೋಡಿಕೊಂಡು ಅದನ್ನು ಪ್ರೆಸ್ ಮಾಡಿ ಬೇಯಿಸ್ಬೇಕಿತ್ತು. ಇದಕ್ಕಾದರೆ ಆ ಥರ ಆಗಲ್ಲ.
ನೋಡಿ, ನಿಮ್ಗೆ ಇದು ಗೊತ್ತಾಗ್ತಾ ಇದೆ ಅನಿಸುತ್ತೆ. ನೋಡಿ ನೋಡಿ ಇದು ಬಬಲ್ಸ್ ಥರ ಬಂದಿದೆ ಅಲ್ವಾ? ಈ ಥರ ಚಿಕ್ಕ ಚಿಕ್ಕದ ಬಬಲ್ಸ್ ಆವಾಗ ಎತ್ ಎತ್ಬಿಡಿ. ನೋಡಿ, ಇವಾಗ ರೊಟ್ಟಿ ಮಾಡಿದ್ದಾಯಿತು. ನಾನು ಸ್ಟವ್ ಆಫ್ ಮಾಡ್ತೀನಿ. ನೋಡಿ ಯಾವ ಥರ ರೊಟ್ಟಿ ಇದೆ ಅಂತ ತೋರಿಸ್ತೇನೆ ಬನ್ನಿ. ನೋಡಿ ರೊಟ್ಟಿ ಎಷ್ಟು ತೆಳುವ ಇದೆ ನೋಡಿ ಈ ರೊಟ್ಟಿ ಮಾತ್ರ. ನೋಡಿ ಎಷ್ಟು ತೆಳುವ, ದಪ್ಪ ಮಾಡಿದ್ರಷ್ಟೇ ಅದನ್ನು ಉಬ್ಬಿಸ್ಬಿಟ್ಟು ರೊಟ್ಟಿನ ಈ ಥರ ಅದು ಉಬ್ಬು ಬರಂಗೆ ಮಾಡಿದರೆ ಅಷ್ಟೇ ಮೆತ್ತಗಾಗುತ್ತೆ ಅಂತಾರೆ. ಏನಿಲ್ಲ ನೋಡಿ, ನೋಡಿ ಹೆಂಗಾಗತ್ತೆ. ಇಷ್ಟು ರೊಟ್ಟಿ ಸೇರಿಸಿದರೆ ನೋಡಿ ನೋಡಿ ಹೆಂಗೆ ಎಷ್ಟು ಮಿದುವಿದೆ ನೋಡಿ. ನೋಡಿ ಈ ಥರ ಮೆತ್ತಗಿರುತ್ತೆ. ದಪ್ಪ ಮಾಡಿದರೆ ಮಾತ್ರ ರೊಟ್ಟಿ ಮೆತ್ತಗೆ ಬರುತ್ತೆ ಅಂತೇನಿಲ್ಲ. ಈ ಥರ ತಿಳುವ ಮಾಡಿ ಈ ಥರ ಬೇಯಿಸ್ಕೊಳ್ಳಿ ರೊಟ್ಟಿನ. ಈ ಥರ ತಿಳುವ ಮಾಡಿ ಈ ಥರ ರೊಟ್ಟಿ ಬೇಯಿಸ್ಕೊಂಡ್ರೆ ನಿಮಗೆ ಈಸಿಯಾಗಿ ಮೆತ್ತಗೆ ನೋಡಿ ಈ ಥರ ಬರುತ್ತೆ. ದಪ್ಪ ಮಾಡಿದರೆ ಅಷ್ಟೇ ನಿಮ್ಗೆ ಮೆತ್ತಗೆ ಸಿಗುತ್ತೆ ಅಂತ ಏನು ಅಂದ್ಕೋಬೇಡಿ. ಈ ಥರ ನೋಡಿ ನೋಡಿ ಇದರಲ್ಲಿ ರೊಟ್ಟಿ ನೋಡಿ, ಇದನ್ನು ನಾನು ಒಂದು ಐದಾರು ರೊಟ್ಟಿ ಹಿಡಿತೇನೆ. ಒಂದು ನೋಡಿ, ಒಂದು ಎರಡು ಮೂರು ನಾಲ್ಕು ನಾಲ್ಕು ಐದು ಆರು ಏಳು. ಈ ನೋಡಿ ಇಷ್ಟೊಂದು ರೊಟ್ಟಿ ತೊಗೊಂಡು ನಾನು ಇದನ್ನು ಸುತ್ತುತ್ತೇನೆ. ಸುತ್ತಿಬಿಟ್ಟು ನಿಮಗೆ ಒಟ್ಟು ಅಷ್ಟು ರೊಟ್ಟಿ ಒಂದೇ ಸತಿಗೆ ಸುತ್ತೇನೆ. ಇದೆಲ್ಲ ರೊಟ್ಟಿನ ಒಂದೇ ಸತಿಗೆ ಸುತ್ತಿಬಿಟ್ಟು ನೋಡಿ ಯಾವ ಥರ ಇದೆ ಮೆತ್ತಗೆ. ನೋಡಿ ನೋಡಿ ಎಷ್ಟು ಮೆತ್ತಗಿದೆ ರೊಟ್ಟಿ. ಇಷ್ಟು ತೆಳುವ ನಾನು ಕೇಳ್ತಾರೆ ನಮ್ಮ ಫ್ರೆಂಡ್ಸ್ ಎಲ್ಲ, ಇಷ್ಟು ತೆಳುವ ಮಾಡಿ ರೊಟ್ಟಿ ಇಷ್ಟು ತೆಳ್ಳಗೆ ಮಾಡ್ತೀರಲ್ಲ, ಇದು ಯಾವ ಥರ ಮೆತ್ತಗೆ ಮಾಡ್ತೀರಾ? ನಮಗೆ ದಪ್ಪ ಮಾಡಿ ಅದನ್ನು ಉಬ್ಬಿಸ್ಬಿಟ್ರೆ ಅದು ಮೆತ್ತಗೆ ಬರುತ್ತೆ, ನಿಮ್ಮದು ತೆಳ್ಳಗೂ ಇರುತ್ತೆ ಮತ್ತು ಸ್ಮೂತಾಗಿ ಸಾಫ್ಟಾಗಿ ಇರುತ್ತೆ ರೊಟ್ಟಿ ಅಂತ ಕೇಳ್ತಾ ಇರ್ತಾರೆ. ನಾನು ಅವ್ರಿಗೆ ಹೇಳ್ತೀನಿ, ನಾನು ವೀಡಿಯೋ ನೋಡಿ, ನಾನು ವೀಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ, ಬಾಯಲ್ಲಿ ಎಲ್ಲ ಹೇಳಿದರೆ ಅದು ನಿಮಗೆ ಅರ್ಥ ಆಗಲ್ಲ, ವೀಡಿಯೋದಲ್ಲಿ ಕೊಡ್ತೀನಿ ಅಂತ ಹೇಳಿದ್ದೆ. ಅದಕ್ಕೆ ಅವ್ರಿಗೋಸ್ಕರ ಆಯಿತು, ನಿಮಗೋಸ್ಕರ ಆಯಿತು ವೀಡಿಯೋ ಮಾಡಿ ಕೊಡ್ತಾಯಿದ್ದೀನಿ. ನೀವು ಇದೇ ಥರ ಮಾಡ್ಕೊಳ್ಳಿ. ನಿಮಗೆ ಇದೇ ರೊಟ್ಟಿನ ನಮ್ಮ ಕಟಕ ರೊಟ್ಟಿ ಬೇಕು ಅಂತಂದರೆ ಈ ರೊಟ್ಟಿನ ಈ ಥರ ತಟ್ಟೆ ಒಂದು ಸ್ವಲ್ಪ ದೊಡ್ಡದಾಗಿರೋ ತಟ್ಟೆ ತೊಗೊಂಡ್ಬಿಟ್ಟು ಅದ್ರದ್ದು ಫುಲ್ ಅದಕ್ಕೆಲ್ಲ ಈ ಥರ ಈ ಥರ ರೌಂಡಿಗೆ ಆ ತಟ್ಟೆ ಎಷ್ಟು ದೊಡ್ಡದಾಗಿರುತ್ತೋ ಅಷ್ಟು ದೊಡ್ಡದಾಗಿ ರೌಂಡಿಗೆ ಈ ಥರ ಅದನ್ನು ಆರಿಟ್ಬಿಡಿ. ಆರಾಕಿ ಅದ್ರ ಮೇಲೆ ಒಂದು ತೆಳುವ ಇರೋ ಬಟ್ಟೆ ಮುಚ್ಚಿಬಿಡಿ.
ಒಂದು ವೇಲೋ ಏನಾದರೂ ಒಂದು ಕ್ಲೀನಾಗಿರೋದು ಬಟ್ಟೆ ಮುಚ್ಚಿಬಿಟ್ಟು ಹಾಗೆ ಇಟ್ಬಿಡಿ, ಇಲ್ಲ ಒಂದು ಪೇಪರು ಏನೋ ಮುಚ್ಚಿಬಿಡಿ. ಅದು ಗಾಳಿಗೆ ಒಣಗ್ಕೊಂಡು ಅದು ಕಟಕ್ ರೊಟ್ಟಿ ಆಗುತ್ತೆ. ಬಿಸಿಲಿಗೆ ಇಡಬೇಕು ಅಂತೇನಿಲ್ಲ, ಬಿಸಿಲಿಗೆ ಏನು ಇಡೋದು ಬೇಡ, ಅದು ಗಾಳಿಗೆ ಒಳಗಡೆ ಇಟ್ಟರು ಅದು ಇದಾಗುತ್ತೆ. ಇದೊಂದು ಎಪ್ಪತ್ತು ರೊಟ್ಟಿ ಇದೆ, ಇದು ಎಪ್ಪತ್ತಿದೆ. ಎಣ್ಸೋಣ ಬನ್ನಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, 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 ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಮೂವತ್ತೆರಡು, ಮೂವತ್ತೆರಡು, ಇರಿ, ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ತ್ನಾಲ್ಕು, ಮೂವತ್ತೈದು, ಮೂವತ್ತಾರು, ಮೂವತ್ತೇಳು, ಮೂವತ್ತೆಂಟು, ಮೂವತ್ತೊಂಬತ್ತು, ನಲ್ವತ್ತು, ನಲ್ವತ್ತೊಂದು, ನಲ್ವತ್ತೆರಡು, ನಲ್ವತ್ತ್ಮೂರು, ನಲ್ವತ್ತ್ನಾಲ್ಕು, ನಲ್ವತ್ತೈದು, ನಲ್ವತ್ತಾರು, ನಲ್ವತ್ತೇಳು, ನಲ್ವತ್ತೆಂಟು, ನಲ್ವತ್ತೊಂಬತ್ತು, ಐವತ್ತು, ಐವತ್ತೊಂದು, ಐವತ್ತೆರಡು, ಐವತ್ತ್ಮೂರು, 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 ಐವತ್ತ್ನಾಲ್ಕು, ಐವತ್ತೈದು, ಐವತ್ತಾರು, ಐವತ್ತೇಳು, ಐವತ್ತೆಂಟು, ಐವತ್ತೊಂಬತ್ತು, ಅರವತ್ತು, ಅರವತ್ತೊಂದು, ಅರವತ್ತೆರಡು, ಅರವತ್ತ್ಮೂರು, ನಾಲ್ಕು, ಅರವತ್ತೈದು, ಅರವತ್ತಾರು, ಅರವತ್ತೇಳು, ಅರವತ್ತೇಳು, ಏಳು, ಅರವತ್ತೆಂಟು, ಅರವತ್ತೊಂಬತ್ತು, ಎಪ್ಪತ್ತು, ಎಪ್ಪತ್ತೊಂದು, ಎಪ್ಪತ್ತೆರಡು ರೊಟ್ಟಿ ಇದೆ ನೋಡಿ, ಎಪ್ಪತ್ತೆರಡು ರೊಟ್ಟಿ ಇದೆ. ಈ ಥರ ನೀವು ಮಾಡ್ಕೊಳ್ಳಿ ಮನೆಯಲ್ಲಿ ಈಸಿಯಾಗಿ ರೊಟ್ಟಿ ತಿನ್ನಿ. ರೊಟ್ಟಿ ಮಾಡೋದು ತುಂಬ ಕಷ್ಟ ಕಷ್ಟ ಅಂತಾರೆ, ರೊಟ್ಟಿ ಮಾಡೋದು ಏನೂ ಕಷ್ಟ ಇಲ್ಲ. ನೀವು ಯಾವ ಕೆಲಸ ಕಷ್ಟ ಅನ್ಕೊತೀರೋ ಇನ್ನೂ ಕಷ್ಟ ಆಗುತ್ತೆ. ಇಷ್ಟಪಟ್ಟು ಮಾಡಿ ಆ ಕೆಲಸ ಈಸಿ ಆಗುತ್ತೆ. ರೊಟ್ಟಿ ಮಾಡೋದು ತುಂಬಾ ಈಸಿ. ನೀವು ಮನೇಲಿ ಇದೇ ಥರ ರೊಟ್ಟಿ ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತೀನಿ. ಈ ರೊಟ್ಟಿ
ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫಾಲೋವರ್ಸ್ಗೆ ಶೇರ್ ಮಾಡಿ ಈ ವಿಡಿಯೋನ. ಅವರೂ ಇದೇ ಥರ ರೊಟ್ಟಿ ಮಾಡಿಕೊಂಡು ಮನೆಯಲ್ಲಿ ತಿನ್ನಲಿ ಅಂತ ನಾನು ನಿಮಗೆ ಹೇಳ್ತೀನಿ. ನೀವು ಕೊಡೋ ಒಂದು ಲೈಕು, ಒಂದು ಸಬ್ಸ್ಕ್ರೈಬರಿಂದ ನನಗೆ ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೆ ಮೋಟಿವೇಶನ್ ಸಿಗುತ್ತೆ ಫ್ರೆಂಡ್ಸ್. ಮರೆಯದೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.